Deepavali ಹಬ್ಬಕ್ಕೆ ಇನ್ನೊಂದು ಸ್ಪೆಷಲ್ ಆಗಿರುವ ತಿಂಡಿ ಅಂದರೆ ಅದು ಚಿರೋಟಿ. ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಹಬ್ಬದ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀವಿ. ಬಾಯಲ್ಲಿ ಇಟ್ಟರೆ ಕರಗುತ್ತೆ. ಇದಕ್ಕೆ 2 ಹಿಟ್ಟುಗಳು ಬೇಕಾಗುತ್ತೆ. ಒಂದು 3/4 ಬೌಲಷ್ಟು ಮೈದಾ, ಅರ್ಧ ಬೌಲ್ ಆಗುವಷ್ಟು ಚಿರೋಟಿ ರವೆ. ಈ ಚಿರೋಟಿ ರವೆ ಹಾಕೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ. ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕಿ ಹಿಟ್ಟನ್ನು ಇವಾಗ ಕಲಿಸ್ಕೊಂಡ್ಬಿಡೋಣ. ಇದಕ್ಕೆ ಒಂದು 4-5 ಸ್ಪೂನಷ್ಟು ತುಪ್ಪ ಬೇಕಾಗುತ್ತೆ. ಮೊದಲಿಗೆ ಒಂದೆರಡು ಸ್ಪೂನಷ್ಟು ತುಪ್ಪವನ್ನು ಹಾಕಿ ಹದವಾಗಿ ಈ ರೀತಿಯಾಗಿ ಕಲಿಸ್ಕೊಂಬಿಡೋಣ. ಮೊದಲು ಈ ಪ್ರೊಸೀಜರ್ ಮಾಡ್ಕೊಳ್ಬೇಕು. ತುಪ್ಪ ಹಾಕಿ ಒಂದೇ ಸಲ ಹಾಕಕ್ಕೆ ಹೋಗಬಾರ್ದು. ನಿಧಾನವಾಗಿ ಒಂದೆರಡೆರಡೇ ಸ್ಪೂನ್ ತುಪ್ಪವನ್ನು ಹಾಕಿ ಈ ರೀತಿ ಕೈಯಿಂದ ಚೆನ್ನಾಗಿ ಕಲಿಸ್ಕೊಂಡ್ಬಿಡಬೇಕು. ಎಲ್ಲಿವರೆಗೂ ಕಲಿಸ್ಬೇಕಂದ್ರೆ ಅದು ಒಂದು ಉಂಡೆ ಆಗುತ್ತೆ. ಈ ರೀತಿ ಉಂಡೆ ಕಟ್ಟಿದರೆ ಉಂಡೆ ಆಗಿ ಉದುರಬೇಕು. ಅಲ್ಲಿವರೆಗೂ ನಾವು ಇದನ್ನು ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಕಲಿಸ್ಕೊಂಡ್ರೆ ಹದವಾಗಿದೆ ಅಂತ ಅರ್ಥ. ಚಿರೋಟಿಗೆ ಯಾವತ್ತೇ ಇದೇ ರೀತಿಯಾಗಿ ನಾವು ಈ ವಿಧಾನದಲ್ಲಿ ಕಲಸಿ ನಂತರ ಹದವಾಗಿ ನೀರನ್ನು ಹಾಕಬೇಕು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಗೋಧಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ಜಾಸ್ತಿ ಅಂಟು ಮಾಡ್ಕೋಬಾರ್ದು, ಹದವಾಗಿ ಇರಬೇಕು. ಜಾಸ್ತಿ ಮೆತ್ತಗೂ ಆಗಬಾರ್ದು, ಜಾಸ್ತಿ ಗಟ್ಟಿಗೂ ಆಗಬಾರ್ದು, ಹದವಾಗಿರಬೇಕು ಹಿಟ್ಟು. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ನೀರು ಬೇಕಿದ್ರೆ ಮತ್ತೆ ಹಾಕ್ಕೊಂಡು ಈ ರೀತಿ ಮತ್ತೆ ಕಲಿಸ್ಕೊಳ್ಬೇಕು. ನಾವು ಈ ಚಿರೋಟಿ ಮಾಡುವಾಗ ಈ ಕಲಸ ವಿಧಾನ ಕರೆಕ್ಟಾಗಿರಬೇಕು. ಈ ಕಲಸ ವಿಧಾನ ಕರೆಕ್ಟಾಗಿದ್ದರೆ ಚಿರೋಟಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಹದವಾಗಿದೆ. ಈಗ ಇದನ್ನು ಚೆನ್ನಾಗಿ ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಮಿಲ್ದು ಒಂದು ಬೌಲನ್ನು ಮುಚ್ಚಿ ಒಂದು 10 ನಿಮಿಷಗಳ ಕಾಲ ಪಕ್ಕದಲ್ಲಿಡೋಣ. ಈಗ ಇದಕ್ಕೆ ಒಂದು ಸಾಟಿ ಬೇಕಾಗುತ್ತೆ. ನಾವು ಅದು ಒಂದು ಚಿರೋಟಿ ತುಂಬ ಚೆನ್ನಾಗಿ ಸಾಫ್ಟ್ ಆಗಬೇಕಂದ್ರೆ ಈ ವಿಧಾನ ನಾವು ಮಾಡಲೇಬೇಕು. ಒಂದು 4-5 ಸ್ಪೂನಷ್ಟು ಮೈದಾ ಹಿಟ್ಟು, ಹಾಗೆ ಇದಕ್ಕೆ ಒಂದು 4 ಸ್ಪೂನಷ್ಟು ತುಪ್ಪವನ್ನು ಹಾಕಿ ಈ ರೀತಿ ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಚಿರೋಟಿ ಮಾಡುವಾಗ ಇದನ್ನು ಯೂಸ್ ಮಾಡೋದ್ರಿಂದ ಚಿರೋಟಿ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಎಣ್ಣೆ ಎಲ್ಲ ಬಳಸೋಕ್ಕೆ ಹೋಗಬಾರ್ದು, ತುಪ್ಪದಲ್ಲೇ ಮಾಡ್ಕೊಳ್ಬೇಕು. ತುಪ್ಪದಲ್ಲೇ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ ಚಿರೋಟಿಗೆ. ನೋಡಿ, ಇವಾಗ ಸಾಟಿ ರೆಡಿ ಆಯಿತು. ಈಗ ಇದನ್ನು ಪಕ್ಕದಲ್ಲಿಟ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಮೆತ್ತಗಾಗಿದೆ. ನೋಡಿ, ಈ ರೀತಿಯಾಗಿ ನಮಗೆ ಹಚ್ಚೋಕೆ ಸರಿ ಹೋಗುತ್ತೆ ಇದು. ಈಗ ಬನ್ನಿ, 10 ನಿಮಿಷ ಆಗಿದೆ ನೆನೆಸಿಟ್ಟು. ಈಗ ಒಂದು ಸಣ್ಣ ಸಣ್ಣ ಉಳ್ಳೆಯನ್ನು ಮಾಡಿಕೊಂಡು ಎಲ್ಲ ಉಂಡೆಗಳನ್ನು ಚಪಾತಿ ಮಾಡ್ಕೊಳ್ಳೋಣ. ತಳುವಾಗಿರಬೇಕು ಚಪಾತಿ, ಆದಷ್ಟು ತಳುವಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಚಿರೋಟಿ. ಇದೇ ಸೈಜಲ್ಲಿ ಎಲ್ಲ ಚಪಾತಿನೂ ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಕೊಂಬಿಡಿ.
ನೋಡಿ, ಇಷ್ಟಾಗಲ ಬಂದರೆ ಸಾಕಾಗುತ್ತೆ ಈ ಚಪಾತಿ. ಎರಡನೇ ಚಪಾತಿ ಕೂಡ ಇದೇ ರೀತಿಯಾಗಿ ಅಗಲವಾಗಿ ಮಾಡಿ ಒಂದೆಲ್ಲವನ್ನು ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು 5ರಿಂದ 6 ಚಪಾತಿ ಆಗಿತ್ತು. ಈಗ ಪ್ರತಿಯೊಂದು ಚಪಾತಿಯನ್ನು ಸಾಟಿನ ಹಚ್ಚಿ ಹಚ್ಚಿ ಒಂದ್ರ ಮೇಲೆ ಒಂದು ಲೇಯರ್ ಲೇಯರ್ ಆಗಿ ಹಾಕ್ಕೊಳ್ಳೋಣ. ಸಾಟಿ ಚೆನ್ನಾಗಿ ಹಚ್ಕೋಬೇಕು ನೋಡಿ. ಪೂರ್ತಿ ಚಪಾತಿಗೆ ಸಾಟಿ ಈ ರೀತಿಯಾಗಿ ಕೈಯಿಂದನೇ ಹಚ್ಚಬೇಕು. ಯಾವುದೇ ಕಾರಣಕ್ಕೂ ಬ್ರಷ್ ಎಲ್ಲ ತೊಗೊಂಡ್ರೆ ನೀಟಾಗಿ ಆಗೋದಿಲ್ಲ, ಕೈಯಿಂದನೇ ಹಚ್ಚಿದರೆ ನೀಟಾಗಿ ಆಗುತ್ತೆ ನೋಡಿ. ನೋಡಿ, ಮತ್ತೊಂದು ಮೇಲೆ ಚಪಾತಿ ಹಾಕಿ ಮತ್ತೆ ಸಾಟಿನ ಹಾಕ್ತಾಯಿದ್ದೀನಿ. ಈ ಸಾಟಿ ಹಚ್ಚೋದ್ರಿಂದ ಚಪಾತಿ ಬಾಯಲ್ಲಿ ಇಟ್ಟರೆ ಕರಗುತ್ತೆ. ಇದೇ ರೀತಿ ಒಂದ್ರ ಮೇಲೆ ಒಂದು ಚಪಾತಿಯನ್ನು ಹಾಕಿ ಪ್ರತಿಯೊಂದು ಚಪಾತಿನೂ ಇದೇ ರೀತಿಯಾಗಿ ಜೋಡಿಸ್ಕೊಂಬಿಡೋಣ. ಈ ತುಪ್ಪದ ಸಾಟಿ ಮಾತ್ರ ಎಲ್ಲ ಚಪಾತಿಗೂ ನೀಟಾಗಿ ಹಚ್ಕೊಳ್ಬೇಕು. ಹಚ್ಚಿದ ತಕ್ಷಣವೇ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಬಿಡೋಣ. ಟೈಟಾಗಿ ಫೋಲ್ಡ್ ಮಾಡ್ಕೊಂಬಿಡಿ. ನಂತರ ಕೈಯಿಂದ ಈ ರೀತಿ ಪ್ರೆಸ್ ಮಾಡಿಕೊಂಡು ಈ ರೀತಿ ರೋಲ್ ಮಾಡಿಕೊಂಡು ಒಂದೆರಡು ಸಲ ಅಂಟ್ಕೊಂಡ್ಬಿಡುತ್ತೆ ಅದು. ಈಗ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿಕೊಂಡ್ರೆ ಈ ಪ್ರೊಸೀಜರ್ ಮುಗಿಯುತ್ತೆ. ಜಾಸ್ತಿ ದೊಡ್ಡದಾಗಬಾರ್ದು ಚಿರೋಟಿ, ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಬರಬೇಕಂದ್ರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ನೋಡಿ, ಇದರಲ್ಲಿ ಈಗ ಒಂದೊಂದೇ ಒಂದೊಂದೇ ತೆಗೆದು ಈ ರೀತಿ ಕೈಯಿಂದ ಪ್ರೆಸ್ ಮಾಡಿ ಪಕ್ಕದಲ್ಲಿ ಇಟ್ಕೊಂಬಿಡೋಣ. ಇದೇ ರೀತಿಯಾಗಿ ಪ್ರತಿಯೊಂದನ್ನು ನಾವು ಪ್ರೆಸ್ ಮಾಡಿ ಮಾಡಿ ಎತ್ತಿಟ್ಕೊಂಬಿಡೋಣ. ಮಾಡುವ ವಿಧಾನ ಸ್ವಲ್ಪ ಕಷ್ಟ ಅನಿಸ್ಬೋದು, ಆದರೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಈ ಹಬ್ಬಗಳಲ್ಲಿ ಒಂದೇ ಥರದ ಸ್ವೀಟ್ಗಳನ್ನು, ತಿಂಡಿಗಳನ್ನು ತಿಂದು ಬೇಜಾರಾಗಿದ್ದರೆ ಈ ಥರ ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ತುಂಬ ರುಚಿಕರವಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಎಲ್ಲವನ್ನೂ ಒಂದು ತಟ್ಟೆಯಲ್ಲಿ ಜೋಡಿಸ್ಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಮುಚ್ಚಿ ಪಕ್ಕದಲ್ಲಿ ಇಟ್ಬಿಡೋಣ, ಯಾಕಂದರೆ ಅದು ಆರಬಾರ್ದು. ಈಗ ಒಂದೊಂದೇ ಉಂಡೆಗಳನ್ನು ತೆಗೆದು ಸಣ್ಣ ಸಣ್ಣದಾಗಿ ಪೂರಿ ಆಕಾರವಾಗಿ ಒರ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಸೈಜ್ ಆದರೆ ಸಾಕಾಗುತ್ತೆ. ಪ್ರತಿಯೊಂದು ಚಿರೋಟಿನ ಇದೇ ರೀತಿಯಾಗಿ ನನ್ನ ಸೈಜಲ್ಲಿ ಒರ್ಕೊಳ್ತಾ ಇದ್ದೀನಿ. ಜಾಸ್ತಿ ದೊಡ್ಡದು ಕೂಡ ಮಾಡಬಾರ್ದು, ಈ ಸೈಜಲ್ಲಿದ್ದರೆ ಸಾಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಆಗಿ ಬಂದಿದೆ. ಪ್ರತಿ ಒಂದು ಪೂರಿಗಳನ್ನು ಇದೇ ರೀತಿಯಾಗಿ ಒರ್ಕೊಂಬಿಡೋಣ. ನೋಡಿ, ಈ ಪೂರಿಗಳು ರೆಡಿಯಾಗಿದೆ. ಕಾದಿರುವ ಎಣ್ಣೆಯಲ್ಲಿ ಬಿಟ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆ ಕಾದಿದೆ. ಎಣ್ಣೆಯಲ್ಲಿ ಒಂದೊಂದೇ ಒಂದು ಪೂರಿಗಳನ್ನು ನಾನು ಬಿಟ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು. ಅಂದರೆ ಜಾಸ್ತಿ ಲೇಯರ್ ಮಾಡಿರೋದ್ರಿಂದ ಜಾಸ್ತಿ ಉಬ್ಬೋದಿಲ್ಲ ಚಿರೋಟಿ, ಈ ಸೈಜಲ್ಲೇ ಬರೋದು. ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಬಿಟ್ಟು ಇದನ್ನು ನಾನು ತೆಗಿತಾ ಇದ್ದೀನಿ. ಇದೇ ರೀತಿಯಾಗಿ ಪ್ರತಿ ಒಂದು ಚಿರೋಟಿನ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಸಾಟಿ ಹಾಕಿರೋದ್ರಿಂದ ಒಂದು ಒಳ್ಳೆ ರುಚಿಕರವಾಗಿರುತ್ತೆ ಈ ಚಿರೋಟಿ.
ನೋಡಿ, ಇವಾಗ ರೆಡಿ ಆಯಿತು. ಎಲ್ಲವನ್ನು ಕರೆದು ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈ ದೀಪಾವಳಿಗೆ ನೀವು ಕೂಡ ಈ ಸುಲಭವಾಗಿ ಈ ಚಿರೋಟಿಯನ್ನು ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೀವು ಇದರ ಜೊತೆಗೆ ಬಾದಾಮ್ ಹಾಲು ಮಾಡ್ಕೊಳ್ಬೋದು, ಕಾಯಿ ಹಾಲು ಮಾಡ್ಕೋಬಹುದು, ಮತ್ತು ತುಪ್ಪ ಕಾಯಿ ಹಾಲು ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಪುಡಿ ಮೇಲೆ ಉದುರಿಸ್ಕೊಂಡು ನೀವು ತಿನ್ಬೋದು. ಇಲ್ಲಾಂದರೆ ಒಣ ಕೊಬ್ಬರಿ ಮತ್ತು ಸಕ್ಕರೆ ಪುಡಿನೂ ಮಿಕ್ಸ್ ಮಾಡಿ ಮೇಲೆ ಹಾಕ್ಕೊಂಡು ತಿನ್ಬೋದು. ಇನ್ನು ನಿಮಗೆ ರುಚಿಯಾಗಬೇಕು ಅಂದರೆ ಕಾಯಲ್ಲಿ ಮಸ್ತಾಗಿರುತ್ತೆ. ಕಾಯಲ್ಲಿ ಮಾಡಿಕೊಂಡು ಈ ಚಿರೋಟಿನ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಈ ಡಿಫ್ರೆಂಟ್ ಆಗಿರುವ ಚಿರೋಟಿಯನ್ನು ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ರೀತಿ ಸಕ್ಕರೆ ಪುಡಿಯನ್ನು ಹಾಕಿ ನೀವು ಇದನ್ನು ತಿನ್ಬೋದು. ಇದರ ಜೊತೆಗೆ ಸ್ವಲ್ಪ ಒಣ ಕೊಬ್ಬರಿ ಪುಡಿ ಹಾಕಿ ನೀವು ತಿನ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ.
ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.